ಬಳ್ಳಾರಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ. ಇದೇ ಜನವರಿ ಹದಿನೇಳರಂದು ಬಿಜೆಪಿ ಪಕ್ಷದಿಂದ ಬಳ್ಳಾರಿಯ ಎಪಿಎಂಸಿ ಯಾರ್ಡ್ನಲ್ಲಿ ಬೃಹತ್ ಸಮಾವೇಶದ ಮೂಲಕ ಪ್ರತಿಭಟನೆ. ರಾಜೇಶ್ ಸಾವಿನ ಪ್ರಕರಣ ಸತೀಶ್ ರೆಡ್ಡಿ ಮತ್ತು ಗನ್ಮ್ಯಾನ್ ಹಾಗೂ ನಾರಾ ಭರತ್ ರೆಡ್ಡಿಯನ್ನು ಕೂಡಲೇ ಅರೆಸ್ಟ್ ಮಾಡಬೇಕೆಂದು ಜಿಲ್ಲಾಡಳಿತಕ್ಕೆ ಒತ್ತಾಯ. ಬಳ್ಳಾರಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿ ನೇತೃತ್ವದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಿಂದ ಹೇಳಿಕೆ.
ಹೋಗೋರ್ಗೆ ಬರ್ ಬರೋರ್ಗೆ ಅಪಮಾನ ಮಾಡಬೇಕು, ಈ ಒಂದು ಕೆಟ್ಟ ಉದ್ದೇಶವೇ ಅದರಿಂದ ಗೊತ್ತಾಗತ್ತೆ. ಆದ್ರಿಂದ ಇದನ್ನ ಪ್ರತಿಭಟಿಸಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು, ಅವ್ರ ಮೇಲೂ ಕೂಡ ದಾಳಿ ಮಾಡೋದು ನಮ್ಮ ಕಾರ್ಯಕರ್ತರ ಮೇಲೆ. ನಮ್ ಶ್ರೀರಾಮ್ ರೆಡ್ಡಿ ಅವರು ಮಾಜಿ ಸಂಸದರು, ಮಾಜಿ ಸಚಿವರು, ನಮ್ಮ ರಾಜ್ಯ ನಾಯಕರು, ಅವರನ್ನು ಕೂಡ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಜಗಜ್ಜಾಹೀರ್ ಆಗಿರ್ತಕ್ಕಂಥದ್ದು. ಆದ್ರಿಂದ ಅತ್ಯಂತ ದುರಂತದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮಾತೆತ್ತಿದ್ರೆ ಪ್ರಜಾಪ್ರಭುತ್ವದ ಬಗ್ಗೆನೇ ಭಾಷಣ ಮಾಡೋದು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾತೆತ್ತಿದ್ರೆ ಪ್ರಜಾಪ್ರಭುತ್ವ, ಮಾತೆತ್ತಿದ್ರೆ ಅಂಬೇಡ್ಕರ್, ಸಂವಿಧಾನ. ಎಲ್ಲೋಯ್ತು ಸಂವಿಧಾನ ಹಂಗಾದ್ರೆ? ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಕೇಳ್ತೇನೆ, ಎಲ್ಲೋಯ್ತು ಸಂವಿಧಾನ? ಎಲ್ಲಾಯ್ತು, ಎಲ್ಲೋಯ್ತು ಲಾ ಅಂಡ್ ಆರ್ಡರ್? ಓಪನ್ ಆಗಿ ಹೇಳ್ತಾರೆ ನಾರಾ ಭರತ್ ರೆಡ್ಡಿ, ಹತ್ತು ನಿಮಿಷದಲ್ಲಿ ಜನಾರ್ದನ್ ರೆಡ್ಡಿ ಅವರ ಮನೆಯನ್ನ ಸುಟ್ಟು ಹಾಕಿ ವಾಪಸ್ ಬರ್ತಾ ಇದ್ದೆ, ಬಳ್ಳಾರಿಯನ್ನ ಹತ್ತು ನಿಮಿಷದಲ್ಲಿ ಸುಟ್ಟು ಬಿಡ್ತಾ ಇದ್ದೆ. ಒಬ್ಬ ಶಾಸಕರ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳ ಇದು. ಅದೇ ಮಾತುಗಳನ್ನ ಒಂದು ವೇಳೆ ಏನಾದ್ರು ಬಿಜೆಪಿ ಶಾಸಕರು ಮಾತಾಡಿದ್ರೆ ಅವ್ರ ಕತೆ ಏನಾಗಿರೋದು? ಇದನ್ನ ನಾನು ಪ್ರಶ್ನೆ ಕೇಳ್ತಾ ಇದ್ದೆ.
ಕಾಂಗ್ರೆಸ್ ಶಾಸಕ ಹೇಳಿದ್ದಕ್ಕೆ ಅವ್ರ ಮೇಲೆ ಎಫ್ I R ಆಗ್ಲಿಲ್ಲ ತಕ್ಷಣ, ನಾರಾ ಭರತ್ ರೆಡ್ಡಿ ಹೇಳಿದ್ದಕ್ಕೆ. ಅದೇ ಮಾತನ್ನ ನಮ್ಮ ಶಾಸಕರು ಹೇಳಿದ್ರೆ, ಬಿಜೆಪಿ ಶಾಸಕರು ಹೇಳಿದ್ರೆ, ಬಿಜೆಪಿ ಕಾರ್ಯಕರ್ತರು ಹೇಳಿದ್ರೆ ಕೂಡಲೇ ಎಫ್ I R, ಕೂಡಲೇ ಅರೆಸ್ಟ್ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಅರೆಸ್ಟ್ ಮಾಡಿದೀರಾ ಈ ತರದ ಪೋಸ್ಟ್ ಹಾಕಿದ್ದಕ್ಕೆ. ನಾನು ಹಾಗ್ ಮಾಡ್ಬಿಡ್ತೀನಿ, ಹೀಗ್ ಮಾಡ್ಬಿಡ್ತೀನಿ ಅಂತ ಹೇಳಿ ಪೋಸ್ಟ್ ಹಾಕಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅರೆಸ್ಟ್ ಅರೆಸ್ಟ್ ಮಾಡಿದೀರಾ ನೀವು. ಹೀನಾಯ ಶಬ್ದಗಳನ್ನ ಬಳಸಿದ್ದಕ್ಕೆ, ಕೆಟ್ಟ ಶಬ್ದಗಳನ್ನ ಬಳಸಿದ್ದಕ್ಕೆ, ಅವ್ರ ಕ್ಯಾರೆಕ್ಟರ್ ವಧೆಯನ್ನ ಮಾಡಿದ್ದಕ್ಕೆ ನೀವು ಅನೇಕರನ್ನ ಅರೆಸ್ಟ್ ಮಾಡಿದಿರಾ. ನಮ್ ಕಾರ್ಯಕರ್ತರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಮೂವತ್ತ್ ಮೂರು ಜನರ ಮೇಲೆ ಎಫ್ I R ಆಗಿದೆ, ತರ್ಟಿ ತ್ರೀ ಮೆಂಬರ್ಸ್ ಮೇಲೆ. ಯಾಕೆ ಶಾಸಕರ ಮೇಲೆ ಎಫ್ I R ಆಗ್ಲಿಲ್ಲ? ಯಾಕೆ ಕೂಡಲೇ ಅರೆಸ್ಟ್ ಮಾಡ್ಲಿಲ್ಲ? ಕಾಂಗ್ರೆಸ್ ಶಾಸಕರು ಏನ್ ಬೇಕಾದ್ ಮಾಡ್ಬೋದಾ? ಬರಕೂನ್ ಮಾಫ್, ಏನ್ ಬೇಕಾದ್ ಮಾಡಿದ್ರು ನಡೆಯುತ್ತಾ? ಆದ್ರಿಂದ ಈ ವಿಷಯವನ್ನ ಗಮನದಲ್ಲಿಟ್ಕೊಂಡು ಹದಿನೇಳನೇ ತಾರೀಕು ಮಾನ್ಯ ಆ, ಜನಾರ್ದನ್ ರೆಡ್ಡಿ ಸಾಹೇಬ್ರು, ಶ್ರೀರಾಮುಲು ಅವರು, ನಮ್ಮ ರಾಜ್ಯದ ಕೋರ್ ಕಮಿಟಿ ಸದಸ್ಯರು ಎಲ್ಲರೂ ಕೂಡ ನಾವು ಮಾತಾಡಿ ನಾಳೆ ಹದಿನೇಳನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನ ನಾವು ಮಾಡೋರಿದ್ದೇವೆ. ಆ ಪ್ರತಿಭಟನೆಯಲ್ಲಿ ನಮ್ಮ ರಾಜ್ಯದ ನಾಯಕರು ಕೂಡ ಭಾಗವಹಿಸೋರಿದ್ದಾರೆ. ನಮ್ಮ ರಾಜ್ಯ ಅಧ್ಯಕ್ಷರು ವಿಜೇಂದ್ರ ಅವರು, ನಮ್ಮ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರಾಜ್ಯದ ಆ ನಾಯಕರಾಗಿರುವಂತ ಗೋವಿಂದ್ ಕಾರಜೋಳ್ ಅವರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಾಲಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥವ್ರು ಇದ್ದಾರೆ. ಒಂದು ಬಹಳ ದೊಡ್ಡ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತಾ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡ್ಬೇಕು ಶಾಸಕರನ್ನ ಅಂತೇಳಿ ನಾವು ಆಗ್ರಹ ಪಡಿಸೋರಿದ್ದೇವೆ. ಮತ್ತು ಈ ಘಟನೆನ ನಾನು ಉಪಮುಖ್ಯಮಂತ್ರಿಗಳು ಹೇಳಿ ಹೋಗಿದ್ದಾರೆ, ಇಲ್ಲ ನಮ್ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳಿ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಯಾಕೆ ಎಫ್ I R ಆಗ್ಲಿಲ್ಲ? ಯಾಕೆ ಅರೆಸ್ಟ್ ಮಾಡಿಲ್ಲ? ಹಾಗಾಗಿ ಈ ಒಂದು ವಿಷಯವನ್ನ ಬಹಳ ಗಂಭೀರವಾಗಿ ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಹದಿನೇಳನೇ ತಾರೀಕು ಒಂದು ಬೃಹತ್ ಆಂದೋಲನವನ್ನ ಮಾಡಬೇಕು ಅಂತ ಹೇಳಿ ನಾವು ಆ, ತೀರ್ಮಾನ ಮಾಡಿದ್ದೇವೆ. ಆ, ಅದರ ವಸ್ತು ವಿವ- ವಿವರ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರವರು ವಿವರ ಕೊಡೋರಿದ್ದಾರೆ. ಸಂಖ್ಯೆ, ಆ, ಸಭೆಯ ಸ್ವರೂಪ ಮತ್ತು ಆ, ಹೋರಾಟದ ಸ್ವರೂಪ, ಇವೆಲ್ಲ ವಿಷಯಗಳನ್ನ ಅವರು ತಿಳಿಸೋರಿದ್ದಾರೆ. ಮುಂದಿನ ಹೋರಾಟದ ಬಗ್ಗೆನೂ ಕೂಡ ಆ, ನಮ್ಮ ಜನಾರ್ದನ್ ರೆಡ್ಡಿ ಅವರು ತಿಳಿಸೋರಿದ್ದಾರೆ. ಕ್ಯಾನ್ಸಲ್ ಆಗಿಲ್ಲ. ಇದ್ರ ಹದಿನೇಳನೇ ತಾರೀಕು ನಮ್ದು ಹೋರಾಟ ಇದೆ. ಹದಿನೇಳನೇ ತಾರೀಕು ಒಂದು ಹೋರಾಟವನ್ನು ಮಾಡ್ತೀವಿ. ನಮ್ಮ ಹದಿನೇಳನೇ ತಾರೀಕು ಬೆಳಿಗ್ಗೆ ನಮ್ಮ ಕೋರ್ ಕಮಿಟಿ ಸದಸ್ಯರು ಹೋರಾಟಕ್ಕೆ ಏನ್ ಬರೋರಿದ್ದಾರೆ, ಎಲ್ಲರೂ ನಾವು ಒಂದ್ಸರಿ ನಾವು ಒಟ್ಟಿಗೆ ಕೂತ್ಕೊಳ್ತೀವಿ. ಮುಂದಿನ ಹೋರಾಟವನ್ನು ಅನೌನ್ಸ್ಮೆಂಟ್ ಮಾಡ್ತೀವಿ ಮಾಡ್ತೀವಿ ಅದನ್ನ ಅನೌನ್ಸ್ಮೆಂಟ್ ಮಾಡ್ತೀವಿ. ಹದಿನೇಳನೇ ತಾರೀಕು ಅನೌನ್ಸ್ಮೆಂಟ್. ಅದಕ್ಕೆ ಹದಿನೇಳನೇ ತಾರೀಕು ಮುಂದಿನ ಹೋರಾಟ ಪ್ರತಿಭಟನಾ ಸಮಾವೇಶ.
ಪ್ರತಿಭಟನಾ ಸಮಾವೇಶ.
ಪ್ರತಿಭಟನಾ ಸಮಾವೇಶ.
ಕ್ವಶನ್ ಇದೆಯಾ?
ಪ್ರತಿಭಟನಾ ಸಮಾವೇಶ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳಿಗೆ ಎಲ್ಲ ನಾಯಕರುಗಳು ಬಂದು
ಎಸ್, ಹೇಳ್ತಾರೆ.
ನಿನ್ನೆ ರಾತ್ರಿ ಫೈಂಡ್ ಆಯ್ತು. ಅದಕ್ಕೆ ಇವಾಗ ಕರೆದಿದ್ದು. ನಮ್ಮ ಬಳ್ಳಾರಿಯ A P M C market ಇದೆ. ಮಾರ್ಕೆಟ್ ಒಳಗಡೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಇರುವಂತ ಒಂದು ಪ್ಲೇಸ್ ಅನ್ನ ನಿನ್ನೆ ರಾತ್ರಿ ಐಡೆಂಟಿಫಿಕೇಶನ್ ಮಾಡಿ, ನಮ್ಮ ಬಳ್ಳಾರಿ ಜಿಲ್ಲೆ ಎಸ್ ಪಿ ಮತ್ತು ಇನ್ನ ಉಳಿದಿರುವಂತ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಿನ್ನೆ ಬಂದಿದ್ರು. ನಾವು ಸ್ಥಳಕ್ಕೆ ಹೋಗಿ ಜಿಲ್ಲಾಧ್ಯಕ್ಷರಾದ ಅನಿಲ್ ನಾಯ್ಡು, ಆ, ಶ್ರೀರಾಮುಲು, ನಾನು ಮತ್ತು ಎಲ್ಲರೂ ಅದನ್ನು ವೀಕ್ಷಣೆ ಮಾಡಿ, ನಮಗೆ ಆ ಪ್ಲೇಸ್ ಒಪ್ಪಿಗೆ ಆದ್ರೆ ಅಲ್ಲಿ ಪರ್ಮಿಷನ್ ಕೊಡ್ಲಿಕ್ಕೆ ಅಂತ ಹೇಳಿ. ಯಾಕಂದ್ರೆ ಬಳ್ಳಾರಿ ಮುನ್ಸಿಪಲ್ ಗ್ರೌಂಡ್ ಅಲ್ಲಿ ಹದಿನೇಳನೇ ತಾರೀಕು ಪಿ ಯು ಸಿ ಎಕ್ಸಾಮಿನೇಷನ್ಸ್ ಇದೆ. ಸೊ ಅವರು ಎಕ್ಸಾಮ್ಸ್ ಒಂದೂವರೆಗೆ ಮುಗಿಯುತ್ತೆ, ಎರಡು ಗಂಟೆ ಕಾರ್ಯಕ್ರಮ ಮಾಡ್ಬೇಕಂದ್ರೂ ಕೂಡ ಮಕ್ಕಳಿಗೂ ತೊಂದರೆ ಆಗುತ್ತೆ. ಯಾಕಂದ್ರೆ ಬೆಳಿಗ್ಗೆಯಿಂದ ಜನ ಬರೋದು ಹೋಗೋದು, ಆ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಹೇಳಿ ನಾವಲ್ಲಿ ಬೇಡ ಅಂತ ಹೇಳಿ ಒಂದು ತೀರ್ಮಾನ ತಗೊಂಡ್ವಿ. ಸೊ ಒಂದ್ ಎರಡು ಮೂರು ಪ್ಲೇಸಸ್ ನೋಡಿದಾಗ A P M C market ಅಲ್ಲಿ ಒಂದು ದೊಡ್ಡ ಸಂಖ್ಯೆ. ಯಾಕಂದ್ರೆ ಜನ ಸುಮಾರು ಅಂದ್ರೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಬರುವಂತ ನಿರೀಕ್ಷೆ ಇರುವಂತದ್ದು. ಆದ್ರೆ ನಾವೇ ಜನಗಳನ್ನ ರಿಕ್ವೆಸ್ಟ್ ಮಾಡಿ, ಯಾಕಂದ್ರೆ ಅಲ್ಲಿ ನಾವು ನಿನ್ನೆ ಹೋಗಿ ನೋಡಿದಾಗ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಮೂವತ್ತು ಸಾವಿರ ಜನಗಳನ್ನ ನಾವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಚೇರ್ಸ್ ನ ಕಂಪ್ಲೀಟ್ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ. ನಾವು ಒಂದು ಹತ್ತು ಸಾವಿರ ಜನ ನಿಂತ್ಕೋಬಹುದು. ಸೊ ಹಾಗಾಗಿ ನಾವು ಸ್ವಲ್ಪ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಜನಗಳನ್ನ ಆ, ಒಂದು ಆ ಮಟ್ಟದಲ್ಲಿ ಬರೋದ್ರಿಂದ ಕಾರ್ಯಕ್ರಮ ಸ್ಥಳ ಆ, ತೊಂದರೆ ಆಗ್ಬಾರ್ದು ಮತ್ತೆ ಜನರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಒಂದು ಸೀಮಿತ ಮಾಡಿಕೊಂಡು ಅಲ್ಲಿ ಒಂದು ಕಾರ್ಯಕ್ರಮ. ಅಂದ್ರೆ ಇವತ್ತು ನಿನ್ನೆ ವಿಜೇಂದ್ರ ಅವರು ಕೂಡ ಮಾತಾಡಿದ್ರು.
ಅದು ನಮ್ಮ ರಾಷ್ಟ್ರೀಯ ನಾಯಕರುಗಳು ಹೇಳಿರುವಂತ ಒಂದು ವಿಚಾರ ಏನಂದ್ರೆ, ಹೋರಾಟ ಒಂದು ಸ್ವರೂಪ ಅನ್ನೋದು ಹಂತ ಹಂತವಾಗಿ ಮಾಡೋಣ. ಮೊದಲು ನಾವು ಮೊದಲನೇ ಪ್ರತಿಭಟನೆ ಮತ್ತು ಸಮಾವೇಶ ಮೂಲಕ ನಮ್ಮ ಏನು ರಾಜ್ಯ ಸರ್ಕಾರದ ಮೇಲೆ ನಾವೇನು ಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ, ಅದನ್ನ ನಾವು ಸಭೆ ಮೂಲಕ, ಸಾರ್ವಜನಿಕ ಒಂದು ಹೋರಾಟದ ಮೂಲಕ, ಸಮಾವೇಶದ ಮೂಲಕ ಒಂದು ಪ್ರತಿಭಟನಾ ರ್ಯಾಲಿ ಮಾಡೋಣ. ನಮ್ಮ ರವಿಕುಮಾರ್ ಅವರು ಹೇಳಿದಾಗೆ ಅವತ್ತು ಬೆಳಿಗ್ಗೆ ಎಲ್ಲ ಕೋರ್ ಕಮಿಟಿ ಸದಸ್ಯರು ಕೂಡ ಬಳ್ಳಾರಿಗೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕಿಂತ ಮುಂಚೆ ಆ ಒಂದು ನೆಕ್ಸ್ಟ್ ಹೋರಾಟದ ಬಗ್ಗೆ ಅವತ್ತು ಒಂದು ತೀರ್ಮಾನ ಮಾಡಿ ಮತ್ತು ರಾಷ್ಟ್ರೀಯ ನಾಯಕರ ಜೊತೆ ಇಪ್ಪತ್ತನೇ ತಾರೀಕು ಆದ್ಮೇಲೆ, ಟ್ವೆಂಟಿ ಆದ್ಮೇಲೆ ಡೆಲ್ಲಿಗೆ ಹೋಗ್ಬಿಟ್ಟು ಮಾತಾಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಪ್ರತಿಭಟನೆ ವಿಚಾರದಲ್ಲಿ, ಪಾದಯಾತ್ರೆ ವಿಷಯದಲ್ಲಿ ದಿನಾಂಕವನ್ನ ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಘೋಷಣೆ ಮಾಡೋಣ ಅಂತ ಹೇಳಿ ನಿನ್ನೆ ಆ, ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಹೇಳಿರೋ ಕಾರಣ ಇವತ್ತು ನಾವು ಹದಿನೇಳನೇ ತಾರೀಕು A P M C market ಅಲ್ಲಿ ಮೊದಲ ಹಂತದ ಹೋರಾಟ ಒಂದು ಪ್ರತಿಭಟನೆ ರ್ಯಾಲಿ. ಅವರು ನಮ್ಮ ರವಿಕುಮಾರ್ ಅವರು ಹೇಳಿದಾಗೆ ಶಾಸಕರನ್ನ ಅವರು ಬಂಧನ ಮಾಡಿ ಇವತ್ತು ಫರ್ದರ್ ನಮ್ಮ ಕೋರ್ ಕಮಿಟಿ ತೀರ್ಮಾನದಂತೆ ಸಿಬಿಐ ಎಂಕ್ವೈರಿಗೆ ಕೊಡೋದ್ರ ಮೂಲಕ ಇವತ್ತು ರಾಜ್ಯದ ಜನರಿಗೆ ಸರ್ಕಾರ ನಿಷ್ಪಕ್ಷಪಾತವಾಗಿ ನಾವು ತಪ್ಪು ಯಾರೇ ಮಾಡಿದ್ರು ಕೂಡ ಅವರು ಶಿಕ್ಷೆಗೆ ಒಳಪಡ್ತಾರೆ ಅನ್ನೋದನ್ನ ಅವರು ಪ್ರಾಮಾಣಿಕವಾಗಿ ತೋರಿಸೋ ಪ್ರಯತ್ನ ಮಾಡಿದ್ರೆ ಆ, ಇಡೀ ರಾಜ್ಯ ಅಲ್ಲ ದೇಶನೇ ಮೆಚ್ಕೊಳ್ತಾರೆ ಸಿದ್ದರಾಮಯ್ಯ. ಹಾಗಾಗಿ ಹದಿನೇಳನೇ ತಾರೀಕು ಬೆಳಿಗ್ಗೆ ಕೋರ್ ಕಮಿಟಿ ಸದಸ್ಯರೆಲ್ಲರೂ ಕೂಡ ಅವತ್ತು ನಮ್ಮ ಆ, ಪ್ರತಿಭಟನಾ ರ್ಯಾಲಿ ನಂತರ ಮುಂದಿನ ಹೋರಾಟದ ಬಗ್ಗೆ ಕೂಡ ತೀರ್ಮಾನ ಮಾಡಿ ಅದನ್ನ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಗೊಂಡು ಬಂದು ಪಾದಯಾತ್ರೆ ದಿನಾಂಕವನ್ನು ಅನೌನ್ಸ್ ಮಾಡ್ತಾರೆ.
ಕೋರ್ ಕಮಿಟಿ ಏನು ಸಭೆ ಮಾಡ್ತೀವಿ?
ಹೌದು ಹೌದು.
ಬಳ್ಳಾರಿ ಇಲ್ಲಿ ಮೇಲೆ
ಇಲ್ಲ, ಬ- ಬ- ಅದು ತೀರ್ಮಾನ ಮಾಡ್ತಾರೆ ರಾಜ್ಯಾಧ್ಯಕ್ಷರು.
ಮಾಡ್ತೀವಿ. ಜಾಗ ಎಲ್ಲ ಅಂತ ಹೇಳಿ.
ಎಲ್ಲಿ ಜಾಗ ಇಲ್ಲ ಅನ್ನೋದನ್ನ ತೀರ್ಮಾನ ಮಾಡ್ತಾರೆ.
ಕೋರ್ ಕಮಿಟಿ ಸಭೆ ಮಾಡಿದ ನಂತರ ಎಲ್ಲರೂ ವೇದಿಕೆಗೆ ಬಂದು ವೇದಿಕೆಯಲ್ಲಿ.
ಹಾ, ಹೌದು ಹೌದು.
ಎಸ್.
ಕುಮಾರಸ್ವಾಮಿ ಅವರಿಗೆ ಶ್ರೀರಾಮುಲು ಅವರು, ನಾನು ಇಬ್ಬರು ಕೂಡ ಫೋನ್ ಮಾಡಿದ್ದೀವಿ.
ಅಲ್ಲ ಸರ್, ಕುಮಾರಸ್ವಾಮಿ ಅವರಿಗೆ ಅಲ್ಲ ಸರ್, ನಿಮ್ಮ ಪಕ್ಷದಿಂದ ಆಹ್ವಾನ ಮಾಡಿದ್ರ ಅಥವಾ ನೀವು ಪರ್ಸನಲ್ ಆಗಿ ಆಹ್ವಾನ ಮಾಡಿದ್ರ?
ಇಲ್ಲ, ಅದು ಪಕ್ಷದ ಕಡೆಯಿಂದನೇ ಆಹ್ವಾನ ಮಾಡಿದ್ರು.
ಅಲ್ಲ, ಮಾಹಿತಿ ಇನ್ನೂ ಬಂದಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರ.
ಅಲ್ಲಲ್ಲ, ಯಾರು ಹೇಳಿದ್ದಾರೆ? ಇಲ್ಲ ಇಲ್ಲ, ನೀವು ಕುಮಾರಸ್ವಾಮಿ ಅವ್ರ ಹತ್ರ, ಕೇಂದ್ರ ಸಚಿವರ ಹತ್ರ ನೀವು ಮಾತಾಡಿ. ಅವ್ರ ಹತ್ರ ಪಕ್ಷದ ನಾಯಕರುಗಳು ಆಹ್ವಾನ ಮಾಡಿದ್ದಾರೆ, ನಾವು ಆಹ್ವಾನ ಮಾಡಿದ್ದೀವಿ. ಅವ್ರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಸೋಮಣ್ಣ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ಎಲ್ಲರೂ ಈ ಒಂದು ವಿಷಯದಲ್ಲಿ ಇಡೀ ರಾಜ್ಯದಲ್ಲಿ, ಡೆಲ್ಲಿಯಲ್ಲೂ ಕೂಡ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡೋದ್ರ ಮೂಲಕ ಅವರು ಪ್ರತಿಭಟನೆ ಮತ್ತು ಆಗಿರೋ ಅನ್ಯಾಯದ ಬಗ್ಗೆ ಅವರೆಲ್ಲರೂ ಕೂಡ ಮಾತಾಡಿದ್ದಾರೆ. ಸಂಜೆ ಒಳಗಡೆ ಇನ್ನು ಯಾರ್ಯಾರು ಬರ್ತಾರೆ ಅಂತ ಹೇಳಿ ಸದ್ಯಕ್ಕೆ
ಬರ್ತಾರೆ.
ಈಗ ಕುಮಾರಸ್ವಾಮಿ ಸೋಮಣ್ಣ ಬರ್ತಾರೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ.
ಆಹ್ವಾನ ಕೊಟ್ಟಿದ್ದಾರೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಇವತ್ತು ಸಂಜೆ ಒಳಗಡೆ ಕನ್ಫರ್ಮ್ ಮಾಡ್ತಾರೆ ನಾಡಿದ್ದು.
ಈಗ ನಿಖರವಾಗಿ ಹೇಳಂದ್ರೆ ಬಸವರಾಜ ಬೊಮ್ಮಾಯಿ ಅವರು.
ನಮ್ಮ ಪ್ರತಿಪಕ್ಷ
ವಿಜಯೇಂದ್ರ ಅವರು,
ಇವರೆಲ್ಲ ಫಸ್ಟ್ ಬರ್ತಾರೆ.
ನಾಯಕ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು, ಇವಾಗ ರವಿಕುಮಾರ್ ಸರ್ ಹೇಳಿದ್ರಲ್ಲ ಇವಾಗಲೇ, ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು, ಪ್ರತಿಪಕ್ಷ ನಾಯಕರು ವಿಧಾನಸಭೆಯಲ್ಲಿ ಅಶೋಕಣ್ಣ ಅವರು
ಏ ಹೇಳಿ ಹೇಳಿ.
ಚಲೋ ಚಲೋ
ಮತ್ತು ಅದೇ ಒಂದು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಚಿತ್ರದುರ್ಗ ಸಂಸದರು ಮಾಜಿ ಉಪಮುಖ್ಯಮಂತ್ರಿಗಳು ಗೋವಿಂದ ಕಾರಜೋಳ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು, ಇಷ್ಟೆಲ್ಲ ಇವಾಗ ಬರ್ಲಿಕ್ಕೆ ಕನ್ಫರ್ಮ್ ಆಗಿರುವಂತದ್ದು. ಸೊ ಮತ್ತೆ ಇನ್ನ ಹೇಗೂ ಕೋರ್ ಕಮಿಟಿ ಶ್ರೀರಾಮುಲು ಅವರು ಇಲ್ಲೇ ಇದ್ದೇ ಇರ್ತಾರೆ. ಇನ್ನ ಫರ್ದರ್ ಪ್ರಹ್ಲಾದ್ ಜೋಶಿ ಅವ್ರಿಗೆ ನಮ್ಮ ರವಿಕುಮಾರ್ ಸರ್ ಎಲ್ಲ ಪಕ್ಷದ ನಾಯಕರು ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಮಾತಾಡಿದ್ದೇನೆ.
ಆ ಪೂರ್ವ ನಿಗದಿತ ಕಾರ್ಯಕ್ರಮಗಳು ಇರೋ ಕಾರಣ ಅವರು ಬರ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಮುಂದಿನ ಹೋರಾಟದಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಪಾಲ್ಗೊಳ್ಳೋದು.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕುಮಾರಸ್ವಾಮಿ ಸಿಎಂ ಆಗ್ತಾರೆ ಅಂತ ಹೇಳಿ ಶಾಸಕರು.
ಇನ್ನು ಬಹಳ ಉದ್ದ ಇದೆ ಸಮಯ, ಇದು ಇಪ್ಪತ್ತಾರು.
ಅಲ್ಲ, ಈಗ ಬಹುತೇಕ ಜೆಡಿಎಸ್ ನಾಯಕರುಗಳೆಲ್ಲರೂ ಕೂಡ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸ್ತಿದ್ದಾರೆ. ನೀವು ಅಲಯನ್ಸ್ ಇದ್ದೀರಿ.
ಇದು ಇನ್ನು ಎಲೆಕ್ಷನ್ ಆಗ್ಬೇಕು, ಇದೆಲ್ಲ ಇನ್ನು ಬಹಳಷ್ಟು ವಿಷಯ ಇದೆ.
ಎನ್ ಡಿ ಎ ಹಂತದಲ್ಲಿ ದೊಡ್ಡ.
ಹಾಗಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪ್ರಧಾನ ಮಂತ್ರಿಗಳು ಅಮಿತ್ ಶಾಜಿ ಅವರು ತೀರ್ಮಾನ ಮಾಡ್ತಾರೆ.
ಅಲ್ಲಿ ಕಾಂಗ್ರೆಸ್ ಅವರು ಹೇಳಿದ ತಕ್ಷಣ ನೀವು ಇಮಿಡಿಯೇಟ್ಲಿ ರಿಯಾಕ್ಷನ್ ರಿಯಾಕ್ಟ್ ಮಾಡ್ತೀರಿ ಸರ್. ಬಟ್ ನಿಮ್ಮದೇ ಅಲಯನ್ಸ್ ಸರ್ಕಾರ, ನಿಮ್ಮದೇ ಅಲಯನ್ಸ್ ಇರ್ತಕ್ಕಂಥ ಜೆಡಿಎಸ್ ಶಾಸಕರು ಹೇಳಿದ್ದಾರೆ.
ಅಲ್ಲ, ನಾವು ರಿಯಾಕ್ಟ್ ಮಾಡ್ತಿರೋದು ಈಗೇನು ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಇನ್ನೇನೇನು ರಾಜ್ಯದಲ್ಲಿ ಸಮಸ್ಯೆಗಳೇ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಮಾತ್ರ ಸಮಸ್ಯೆ, ಇನ್ನು ಉಳಿದಿರೋ ಎಲ್ಲ ಆ ಆರೂವರೆ ಕೋಟಿ ಜನ ಬಹಳ ಸುಖವಾಗಿ ಇದ್ದಾರೆ ಅಂತ ಏನ್ ನಡೀತಿದೆಯಲ್ಲ, ಏನ್ ನಡಿ
ಸರ್ ಸರ್ ಬಳ್ಳಾರಿ ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚೆ ಬಿಜೆಪಿ ಎಲ್ಲರೂ ಸಿಎಂ ಕುರ್ಚಿ ಬಿಟ್ಟು ಬೇರೆ ಯಾವ್ದು ಮಾತಾಡಿರ್ಲಿಲ್ಲ ಸರ್.
ಏನ್ ನಡೀತಿದೆಯಲ್ಲ ಅದಕ್ಕೆ ನಾವು ಇದ್ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬಿಜೆಪಿ ಅವರು ಬಳ್ಳಾರಿ ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚೆ ಸಿಎಂ ಕುರ್ಚಿ ಬಿಟ್ರೆ ಬೇರೆ ಯಾವ್ದು ಮಾತಾಡ್ತಿರ್ಲಿಲ್ಲ sir. D K C Siddaramaiah D K C Siddaramaiah ಬಿಟ್ರೆ ಯಾರು ಮಾತಾ ಮಾತಾಡ್ತಿರ್ಲಿಲ್ಲ. ಬಟ್ ಈಗ ಜೆಡಿಎಸ್ ನವ್ರು ಹೇಳಿದ ತಕ್ಷಣ ಇದು ಯಾಕೆ ಬಂತಂತ ನಿಮ್ಗೆ ಈ
ಈಗ ಮುಖ್ಯಮಂತ್ರಿ ಚೇರ್ ಬಗ್ಗೆ ನಾವು ಜಾಸ್ತಿ ಮಾತಾಡ್ತಿದಾರೆ, ಕಾಂಗ್ರೆಸ್ನವರೇ ಜಾಸ್ತಿ ಮಾತಾಡ್ತಿದ್ದಾರೆ.
ಅಲ್ಲಿ ಜೆಡಿಎಸ್ ನವ್ರು ಹೇಳಿದಕ್ಕೆ ಏನ್ ರಿಯಾಕ್ಟ್ ಮಾಡ್ತೀರಾ ಅಂತ ಸರ್?
ಜೆ ಡಿ ಎಸ್ ನವ್ರದ್ದು ಮತ್ತು ಬಿಜೆಪಿ ಅವ್ರದ್ದು ಮುಖ್ಯಮಂತ್ರಿ ಯಾರಾಗ್ಬೇಕು ಅನ್ನುವಂಥದ್ರ ಬಗ್ಗೆ ನಮ್ಮ ಎನ್ ಡಿ ಎ ತೀರ್ಮಾನ ಮಾಡುತ್ತೆ.
ಜಿ ಬಿ ಚುನಾವಣಾ ಬಗ್ಗೆ ಲೀಡರ್.
ಜಿ ಬಿ ಎ ಚುನಾವಣೆಗೆ ನಾವು ತಯಾರಿದ್ದೇವೆ. ನೂರಕ್ಕೆ ನೂರು ಜಿ ಬಿ ಎ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ಸಿದ್ಧ ಇದೆ. ತಯಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.